ನಮಸ್ತೆ ಕರುನಾಡು, ಇದು SR media stock market Kannada channel. ಷೇರು ಮಾರುಕಟ್ಟೆಯ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಗಸ್ಟ್ ಕೊನೆಯ ವಾರದಲ್ಲಿ ಬರೋಬ್ಬರಿ 9 ಕಂಪನಿಗಳು IPO ಆಗಿ ಬರ್ತಾ ಇದ್ದಾವೆ. ಇದೇ ವೇಳೆ 8 ಹೊಸ ಕಂಪನಿಗಳು ಶೇರ್ ಮಾರುಕಟ್ಟೆಯನ್ನು ಪ್ರವೇಶ ಮಾಡ್ತಾ ಇದ್ದಾವೆ. IPOಗಳಲ್ಲಿ ರೇಖಾ Rakesh junjavala ಹೂಡಿಕೆ ಮಾಡಿರುವಂತಹ ಬಜಾರ್ ಸ್ಟೈಲ್ ರಿಟೇಲ್ ಕೂಡ ಒಂದು ವಿಶೇಷವಾದಂಥ IPO. ಒಟ್ಟಾರೆ ಈ IPOಗಳು ಸುಮಾರು 4,000 ಕೋಟಿಯಷ್ಟು ಹಣಕಾಸನ್ನು ಸಂಗ್ರಹಿಸುವ ಉದ್ದೇಶವನ್ನು ಹೊಂದಿದ್ದಾವೆ. ಹಾಗಿದ್ದರೆ ಯಾವೆಲ್ಲ IPOಗಳು ಈ ಒಂದು ಆಗಸ್ಟ್ ತಿಂಗಳಿನಲ್ಲಿ ಬರ್ತಾ ಇದ್ದಾವೆ ಅನ್ನೋದನ್ನು ಒಂದೊಂದಾಗಿ ತಿಳ್ಕೊಳ್ಳೋಣ. ಅದರಲ್ಲಿ ಮೊದಲನೇದಾಗಿ ಪ್ರೀಮಿಯರ್ ಎನರ್ಜೀಸ್ IPO. August 17ರಂದು premier energies IPO ಆರಂಭವಾಗುತ್ತೆ. ಇದು ಸೋಲಾರ್ ಸೆಲ್ ಹಾಗೂ ಮಾಡ್ಯೂಲ್ ಉತ್ಪಾದನೆ ಮಾಡೋ ಕಂಪನಿಯಾಗಿದೆ. ಸೌತ್ ಏಷ್ಯಾ ಗ್ರೋತ್ ಫಂಡ್ನ ಬೆಂಬಲವನ್ನು ಸಹ ಇದು ಹೊಂದಿದೆ. ಇದು ವಾರದ ಮೊದಲ IPO ಆಗಿದ್ದು, ಕಂಪನಿ ಪ್ರತಿ ಷೇರಿಗೆ 427ರಿಂದ 450 ರೂಪಾಯಿ ದರ ಫಿಕ್ಸ್ ಮಾಡಿದೆ. ಸುಮಾರು 2,830.40 ಕೋಟಿ ರು ಗಾತ್ರದ IPO ಇದಾಗಿದ್ದು, 1,291 ಕೋಟಿ ರು ಮೊತ್ತದ ಹೊಸ ಷೇರುಗಳನ್ನು ವಿತರಣೆ ಮಾಡುತ್ತೆ. ಅಲ್ಲದೆ 1,539 ಕೋಟಿ ರು ಮೊತ್ತದ ಹಾಲಿ ಷೇರುಗಳ ಮಾರಾಟನೂ ಸಹ ಒಳಗೊಂಡಿದೆ. ಈ IPO August 29ಕ್ಕೆ ಮುಕ್ತಾಯ ಆಗುತ್ತೆ. ಎಕೋ ಮೊಬಿಲಿಟಿ ಮತ್ತೊಂದು IPO, Ecos India Mobility and Hospitality. ಇದು ಒಂದು ಚಾಲಕ ಚಾಲಿತ ಕಾರು ಬಾಡಿಗೆ ಸೇವಾ ಪೂರೈಕೆದಾರ ಸಂಸ್ಥೆ. ಇದು 601.7 ಕೋಟಿ ರು IPOವನ್ನು ಆಗಸ್ಟ್ 28ಕ್ಕೆ ಆರಂಭಿಸ್ತಾ ಇದೆ. ಕಂಪನಿ ಪ್ರತಿ ಶೇರ್ಗೆ 318ರಿಂದ 334 ರೂಪಾಯಿ ದರ ನಿಗದಿಪಡಿಸಿದ್ದೆ. ಈ IPO ಸಂಪೂರ್ಣ OFS ಆಗಿದೆ. ಚಂದಾದಾರಿಕೆ ಆಗಸ್ಟ್ 30ರಂದು ಮುಕ್ತಾಯ ಆಗುತ್ತೆ. ಇದರಲ್ಲಿ ಕಂಪನಿ ಯಾವುದೇ ಹೊಸ ಶೇರ್ಗಳನ್ನು ಬಿಡುಗಡೆ ಮಾಡ್ತಾ ಇಲ್ಲ. ಮತ್ತೊಂದು IPO Bazaar Style Retail Limited. Rekha Rakesh Jhunjhunwala ಅವರು ಹೂಡಿಕೆ ಹೊಂದಿರುವ ಬಜಾರ್ ಸ್ಟೈಲ್ ರಿಟೇಲ್ ಆಗಸ್ಟ್ 30ಕ್ಕೆ IPO open ಆಗುತ್ತೆ. ಕಂಪನಿ 370ರಿಂದ 389ರ ದರ ನಿಗದಿ ಮಾಡಿದೆ. ಸುಮಾರು 148 ಕೋಟಿ ರು ಮೊತ್ತದ ಹೊಸ ಷೇರುಗಳನ್ನು ಬಜಾರ್ ಸ್ಟೈಲ್ ಬಿಡುಗಡೆ ಮಾಡಲಿದೆ. ಅಲ್ಲದೆ ಕಂಪನಿ 1,76,52,320 ಈಕ್ವಿಟಿ ಷೇರುಗಳ ಮಾರಾಟದ ಗುರಿಯನ್ನು ಹೊಂದಿದೆ. ಚಂದಾದಾರಿಕೆಯ ಅವಧಿ ಸೆಪ್ಟೆಂಬರ್ 3ರವರೆಗೆ ಇರಲಿದೆ. India phosphate ಇಂಡಿಯನ್ ಫಾಸ್ಫೇಟ್ ವಾರದ ಮೊದಲ SME IPO ಆಗಿದೆ. ಆಗಸ್ಟ್ 20ರಂದು ಈ IPO ತೆರೆಯಲಿದ್ದು, ಆಗಸ್ಟ್ 29ರಂದು ಮುಕ್ತಾಯವಾಗಲಿದೆ. ಕಂಪನಿ ಪ್ರತಿ ಷೇರಿಗೆ 94ರಿಂದ 99 ರೂಪಾಯಿ ದರ ನಿಗದಿಪಡಿಸಿದೆ. ಸುಮಾರು 68.04 ಲಕ್ಷ ಷೇರುಗಳನ್ನು ವಿತರಿಸುವ ಮೂಲಕ 67.36 ಕೋಟಿ ರೂಪಾಯಿ ಸಂಗ್ರಹಿಸುವ ಯೋಜನೆಯಲ್ಲಿದೆ. ಕಂಪನಿ ಡಿಟರ್ಜೆಂಟ್ ಹಾಗೂ ಕ್ಲೀನರ್ಸ್ನಲ್ಲಿ ಬಹುಮುಖ್ಯವಾಗಿ ಬೇಕಾದ LABSA 90%ನ್ನು ಉತ್ಪಾದಿಸುತ್ತೆ. ಆಸಕ್ತಿ ಇರುವವರು ಕಂಪನಿಯನ್ನು ಸ್ಟಡಿ ಮಾಡಿ ಈ IPO ಮೇಲೆ ಹೂಡಿಕೆಯನ್ನು ಮಾಡ್ಬೋದು.
JB Lamination IPO.
JB Lamination IPO ಇದೊಂದು ಎಲೆಕ್ಟ್ರಿಕಲ್ ಲ್ಯಾಮಿನೇಷನ್ಸ್ ಮತ್ತು ಕೋರ್ಸ್ ತಯಾರಕ ಸಂಸ್ಥೆ. 89 ಕೋಟಿ ರು ಮೊತ್ತದ IPOವನ್ನು ಆಗಸ್ಟ್ 27ಕ್ಕೆ ಒಂದು ತೆರೆಯಲಿದೆ. ಇದರ ಚಂದಾದಾರಿಕೆ ಅವಧಿ ಆಗಸ್ಟ್ 29ಕ್ಕೆ ಮುಕ್ತಾಯ ಆಗುತ್ತೆ. ಕಂಪನಿ ಪ್ರತಿ ಷೇರಿಗೆ 138ರಿಂದ 146 ರೂಪಾಯಿ ನಿಗದಿಪಡಿಸಿದೆ. 66.27 ಕೋಟಿ ರು ಮೌಲ್ಯದ 45.7 ಲಕ್ಷ ಹೊಸ ಷೇರುಗಳನ್ನು ಈ ಒಂದು ಕಂಪನಿ ಬಿಡುಗಡೆ ಮಾಡುತ್ತೆ. ಹಾಗೂ 22.22 ಕೋಟಿ ರು ಮೌಲ್ಯದ 15.23 ಲಕ್ಷ ಷೇರುಗಳನ್ನು OFS ಮೂಲಕ ಮಾರಾಟ ಮಾಡುವಂಥ ಗುರಿಯನ್ನು ಇದು ಒಳಗೊಂಡಿದೆ.
V Deal Company Limited.
V deal system ಅನ್ನುವಂಥ ಕಂಪನಿಯ ಮತ್ತೊಂದು IPO ಬರ್ತಾ ಇದೆ. ಇದು ಎಲೆಕ್ಟ್ರಿಕಲ್ ಮತ್ತು ಆಟೋಮೇಷನ್ ಪರಿಕರಗಳನ್ನು ಪೂರೈಕೆ ಮಾಡುವ ಸಂಸ್ಥೆ ಆಗಿದೆ. ವಿ ಡೀಲ್ ಸಿಸ್ಟಮ್ ಪ್ರತಿ ಷೇರಿಗೆ 112 ರೂಪಾಯಿನ ದರ ನಿಗದಿ ಮಾಡಿದೆ. ಕಂಪನಿ 16.14 ಲಕ್ಷ ಷೇರುಗಳನ್ನು ಸ್ಥಿರ ಬೆಲೆಯ ವಿತರಣೆಯ ಮೂಲಕ 18.08 ಕೋಟಿ ರು ಸಂಗ್ರಹಿಸುವಂಥ ಕಾರ್ಯಕ್ಕೆ ಮುಂದಾಗಿದೆ. ಇದರ ಚಂದಾದಾರಿಕೆಗಾಗಿ ಆಗಸ್ಟ್ 27ರಂದು IPO open ಆಗುತ್ತೆ. ಆಗಸ್ಟ್ 29ಕ್ಕೆ ಈ ಒಂದು ವಿಡೀಲ್ ಸಿಸ್ಟಮ್ನ IPO ಮುಕ್ತಾಯ ಆಗುತ್ತೆ. ಫರ್ದರ್ ಸ್ಟಡಿ ಮಾಡಿ ನೀವು ಇದನ್ನು ತೊಗೊಳ್ಬೋದು.
Parametrix IPO.
ಹಾಗೆ ಪ್ಯಾರಾಮ್ಯಾಟ್ರಿಕ್ಸ್ ಟೆಕ್ನಾಲಜೀಸ್ IPO ಕೂಡ ಬರ್ತಾ ಇದೆ. ಟೆಕ್ ಪರಿಹಾರಗಳ ಕಂಪನಿ ಪ್ಯಾರಾಮೆಟ್ರಿಕ್ಸ್ ಟೆಕ್ನಾಲಜಿ 33.8 ಕೋಟಿ ರು ಮೊತ್ತದ IPOವನ್ನು ಆಗಸ್ಟ್ 27ಕ್ಕೆ ಲಾಂಚ್ ಮಾಡ್ತಾ ಇದೆ. 30.35 ಕೋಟಿ ರು ಮೊತ್ತದ 27.58 ಲಕ್ಷ ಹೊಸ ಷೇರುಗಳನ್ನು ಇದು ಕೊಡುಗೆ ಕೊಡ್ತಾ ಇದೆ. ಜೊತೆಗೆ 3.5 ಕೋಟಿ ರು ಮೌಲ್ಯದ 3.18 ಲಕ್ಷ ಷೇರುಗಳನ್ನು ಈ ಒಂದು IPO ಒಳಗೊಂಡಿದೆ. ಕಂಪನಿ ಪ್ರತಿ ಷೇರಿಗೆ 110 ರೂಪಾಯಿ ನಿಗದಿಪಡಿಸಿದೆ. ಆಸಕ್ತಿ ಇರೋರು ಈ IPOನಲ್ಲೂ ಸಹ ಭಾಗವಹಿಸ್ಬೋದು. ಆದರೆ ಫರ್ದರ್ ಸ್ಟಡಿ ಮಾಡಬೇಕು. ಸ್ಟಡಿ ಮಾಡಿ ಹೂಡಿಕೆಯನ್ನು ಮಾಡುವುದನ್ನು ನೀವು ಕಲಿಬೇಕಾಗತ್ತೆ.
ಹಾಗೆ ಏರನ್ ಕಾಂಪೋಸಿಟ್ ಅನ್ನುವಂಥ ಒಂದು ಕಂಪನಿ ಸಹ IPOವನ್ನು ತರ್ತಾ ಇದೆ. ಗ್ಲಾಸ್ ಫೈಬರ್ ರೀನ್ಫೋರ್ಸ್ಡ್ ಪಾಲಿಮರ್ ಉತ್ಪನ್ನಗಳನ್ನು ಒಂದು ತಯಾರು ಮಾಡುವಂಥ ಸಂಸ್ಥೆ ಇದು. ಏರನ್ ಕಾಂಪೋಸಿಟ್ ಆಗಸ್ಟ್ 28ಕ್ಕೆ IPOವನ್ನು ತರ್ತಾ ಇದೆ. ಕಂಪನಿ ಪ್ರತಿ ಶೇರಿಗೆ 121ರಿಂದ 125 ರೂಪಾಯಿ ಪ್ರೈಸ್ ಬ್ಯಾಂಡಲ್ಲಿ ಇದೆ. ಇದರ ಗುರಿ 44.88 ಲಕ್ಷ ಷೇರುಗಳನ್ನು, ಹೊಸ ಷೇರುಗಳನ್ನು ವಿತರಣೆ ಮಾಡಿ 56.1 ಕೋಟಿ 10 ಕೋಟಿ ರು ಸಂಗ್ರಹಿಸುವಂತಹ ಒಂದು ಗುರಿಯನ್ನು ಇಟ್ಕೊಂಡಿದೆ. ಆಗಸ್ಟ್ 30ಕ್ಕೆ ಈ ಒಂದು IPO ಮುಕ್ತಾಯ ಆಗಲಾಗಿದೆ. ನೋಡಬೇಕು ಮಾರ್ಕೆಟು ಒಂದು ಪ್ರೀ ಮಾರ್ಕೆಟ್ ಪ್ರೀಮಿಯಂ ಹೇಗಿರುತ್ತೆ ಅಂತೇಳಿ. ಹಾಗೆ ಆರ್ಚೆಟ್ ನೂಡ್ ಇಂಡಸ್ಟ್ರೀಸ್ ಸಹ ಒಂದು IPOನ ತರ್ತಾ ಇದೆ. MDF ಮತ್ತು HDF ಬೋರ್ಡ್ಗಳನ್ನು ತಯಾರಿಸುವಂತಹ ಆರ್ಚೆಟ್ ನೂಡ್ ಇಂಡಸ್ಟ್ರೀಸ್ ಪ್ರತಿ ಶೇರಿಗೆ 257ರಿಂದ 270 ರೂಪಾಯಿ ದರ ನಿಗದಿಪಡಿಸಿದೆ. ಆಗಸ್ಟ್ 30ರಂದು ತನ್ನ 168.5 ಕೋಟಿ ರು ಮೊತ್ತದ IPOವನ್ನು ಪ್ರಾರಂಭಿಸ್ತಾ ಇದೆ. ಹೊಸದಾಗಿ 6 2 62.4 ಲಕ್ಷ ಈಕ್ವಿಟಿ ಷೇರುಗಳನ್ನು ಕಂಪನಿ ಬಿಡುಗಡೆ ಮಾಡ್ತಾ ಇದೆ. ಸೆಪ್ಟೆಂಬರ್ 3ರಂದು ಈ ಒಂದು IPO ಮುಕ್ತಾಯ ಆಗುತ್ತೆ. SME ವಿಭಾಗದಲ್ಲಿನ ಅತಿದೊಡ್ಡ IPO ಇದಾಗಿದ್ದು, ಈ IPOನಲ್ಲಿ ಹೂಡಿಕೆ ಮಾಡುವ ಆಸಕ್ತಿ ನಿಮಗಿದ್ರೆ ಬಿಡ್ನಲ್ಲಿ ಭಾಗವಹಿಸಿ. ಯಾವುದೇ IPOಗಳು ಮಾರುಕಟ್ಟೆಗೆ ಬರುವಾಗ ಖಂಡಿತ ನೀವು ಅವುಗಳ ಫಂಡಮೆಂಟಲ್ ಅನಾಲಿಸಿಸನ್ನು ಮಾಡಬೇಕಾಗತ್ತೆ. ನೋಡಿದ್ರಲ್ವಾ ಸ್ನೇಹಿತರೆ, ಎಲ್ಲ IPOಗಳು ಒಂದು ಆಗಸ್ಟ್ ಕೊನೆಯ ವಾರದಲ್ಲಿ ಬರ್ತಾ ಇದ್ದಾವೆ. ಆಸಕ್ತಿ ಇರೋರು ಇದರಲ್ಲಿ ಭಾಗವಹಿಸ್ಬೋದು. ಅದಕ್ಕಿಂತ ಮೊದಲು ಕಂಪನಿಯನ್ನು ಅಧ್ಯಯನ ಮಾಡೋದು ಭಾಳ ಮುಖ್ಯ ಆಗುತ್ತೆ. ಕಂಪನಿ ಏನೆಲ್ಲ ಕಾರ್ಯಚಟುವಟಿಕೆ ಮಾಡುತ್ತೆ, ಹಣವನ್ನು ಸಂಗ್ರಹಿಸಿ ಮಾಡುತ್ತೆ, NSEಲಿ ಪಬ್ಲಿಕ್ಕಾಗಿ ರಿಜಿಸ್ಟರ್ ಆಗಿದೆಯಾ ಅಥವಾ ಡಾರ್ಕ್ ಪೂಲ್ನಲ್ಲಿದೆಯಾ ಓದಬೇಕಾಗತ್ತೆ. ಓದಿ ಮತ್ತು ಅದು ನಿಮ್ಮ ಸಂಸ್ಥೆಗೆ ಒದಗಿಸಿಕೊಡುತ್ತೆ ಅಂತಂದರೆ ಬೈ ಆ್ಯಂಡ್ ಸೆಲ್, ಇನ್ನು ಯಾವುದಕ್ಕೂ ಕೂಡ ಬೈ ಆ್ಯಂಡ್ ಸೆಲ್.